ಎಲ್ಲರಿಗೂ ನಮಸ್ಕಾರ. Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸೊಪ್ಪು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಈಗ ಸೊಪ್ಪು ಸಾರಿಗೆ ಬೇಕಾಗೋಂಥ ಸಾಮಗ್ರಿಗಳು: ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಒಂದು ಕಟ್ಟು ಸಣ್ಣ ಕಟ್ಟಷ್ಟು ಮೆಂತ್ಯ ಪಲ್ಯ, ಇದನ್ನು ಅಷ್ಟೇ ಪಾಲಕ್ ಸೊಪ್ಪು ಸಣ್ಣ ಕಟ್ಟು. ಇದು ಟೊಮೊಟೊ 3 ತೊಗೊಂಡಿದ್ದೀನಿ, ದಪ್ಪ ಸೈಜಿಂದ ಇಷ್ಟು ದಪ್ಪದ 3 ತೊಗೊಂಡಿದ್ದೀನಿ. ಒಂದು 3/4 ಪಾವ್ನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು, ಎಣ್ಣೆ, ಇದು ಉಪ್ಪು, ಬೆಲ್ಲ, ಇದು ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿನ ಈ ಸೊಪ್ಪಿನ ಜೊತೆಗೆ ನಾವು ಹಾಕಿ ಬೇಯಿಸ್ಕೋಬೇಕು ಅದನ್ನು. ಈ ಕೊಬ್ಬರಿ, ಇದು ಹಸಿ ಕೊಬ್ಬರಿ, ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹುಣಸೆಹಣ್ಣು, ಅರಿಶಿನ ಪುಡಿ ಮತ್ತು ಮಸಾಲ. ಇದು ಮಸಾಲ ಮನೆಯಲ್ಲೇ ಮಾಡಿರುವಂಥದ್ದು ಮಸಾಲ ಪೌಡರ್. ತೊಳೆದಿರೋ ಅಂಥ ತೊಗರಿಬೇಳೆನ ಒಂದು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೊಮೊಟೊ ಹಣ್ಣು ಹಾಕ್ಕೊತಾ ಇದ್ದೀನಿ. ಅಷ್ಟು 3 ಟೊಮೊಟೊ ಹಣ್ಣು ಹೆಚ್ಚಿಟ್ಟಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ಇದಕ್ಕೆ ಕುಕ್ಕರ್ಗೆ. ಕೊತ್ತಂಬರಿ ಸೊಪ್ಪು ಆದಮೇಲೆ ಮೆಂತ್ಯ ಸೊಪ್ಪು, ಆಮೇಲೆ ಪಾಲಕ್ ಸೊಪ್ಪು ಮೂರನ್ನು ಹಾಕ್ತಾಯಿದ್ದೀನಿ. ಕಟ್ ಮಾಡಿರೋ ಅಂಥದ್ದು 3 ಸೊಪ್ಪನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಮತ್ತು ಮೆಂತ್ಯ, ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಸಣ್ಣದೊಂದು ಗಡ್ಡೆ ಬರುತ್ತಲ್ಲ, ಆ ಬೆಳ್ಳುಳ್ಳಿ ಸುಲಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಬೇಕು ಇದಕ್ಕೆ. ಇದಕ್ಕೆ ಸ್ವಲ್ಪ ಎಷ್ಟು ಗಟ್ಟಿಗೆ ಬೇಕು ಅಂತಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ, ಸ್ವಲ್ಪ ನೀರು ಬೇಕಂತಂದರೆ ಜಾಸ್ತಿ ಹಾಕ್ಕೋಬೋದು. ನೋಡಿ ಹಾಕ್ಕೊಳ್ಳಿ ನೀರನ್ನ, ಯಾಕಂದರೆ ಹುಣಸೆಹಣ್ಣಿನ ನೆನಿಟ್ಟಿದ್ದೀನಲ್ಲ, ಅದ್ರ ರಸ ತೆಗೆದು ಮತ್ತೆ ಇದಕ್ಕೆ ಹಾಕ್ಬೇಕು ನಾವು. ತುಂಬ ನೀರಿಗಾಗೋದು ಬೇಡ. ಈ ಬೇಳೆ ಜಲ್ದಿ ಕುದಿಬೇಕು ಅಂತಂದರೆ ಸ್ವಲ್ಪ ಎಣ್ಣೆ ಹಾಕಬೇಕು. ಆಮೇಲೆ 7ರಿಂದ 8 ವಿಷಲ್ ಒರೆಸ್ಬೇಕು ಇದನ್ನು. ಚೆನ್ನಾಗಿ ಮೆತ್ತಗಾಗುತ್ತೆ ಬೇಳೆ. ಆವಾಗ ಎಲ್ಲ ರೆಡಿ ಮಾಡಿ ಕುಕ್ಕರಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನೀಗ 7ರಿಂದ 8 ವಿಷಲ್ ಒಡಿಸ್ಬೇಕು, ಚೆನ್ನಾಗಿ ಮೆತ್ತಗೆ ಬರುತ್ತೆ. ಇದು ಬೇಳೆ ಕುಕ್ಕರ್ ತೆಗಿತಾ ಇದ್ದೀನಿ ಈಗ. ಇದು ತೆಗೆದ್ಬಿಟ್ಟು ಬೇಳೆ ಕುದಿದೆಯೋ ಇಲ್ವೋ ಅಂತ ನೋಡ್ತಾ ಇದ್ದೀನಿ. ಒಂದು ಈ ಥರ ನೋಡಿ ಮೆತ್ತಗಾಗಿದೆಯಾ ಅಂತ ನೋಡ್ಕೊಳ್ರಿ. ಈ ಥರ ಮೆತ್ತಗಾಗಿದೆ ಅಂದಾಗ ಸ್ವಲ್ಪ ಪಲ್ಯ ಮಸೆ ಗುಂಡಿರುತ್ತಲ್ಲ, ಮೆತ್ತಗಾಗಂಗೆ ಮಾಡ್ಕೋಬೇಕು ಈ ಥರ. ಇದು ಸೊಪ್ಪು ಸಾರು ಗಟ್ಟಿ ಬರುತ್ತೆ ಅವಾಗ, ಚೆನ್ನಾಗಿ ಮೆತ್ತಗೆ ಮಂದವಾಗಿ ಬರುತ್ತೆ ಇದು ಅವಾಗ. ಬೇಳೆ ಎಲ್ಲ ಚೆನ್ನಾಗಿ, ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಮೆತ್ತಗಾಗಂಗೆ ಈ ಥರ ಮಾಡ್ಬೇಕು. ಇದನ್ನ ಚೆನ್ನಾಗಿ ಮಸ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ಇದು ಮಸಾಲ ಪೌಡ್ರ್ ಹಾಕ್ತೀನಿ, ಒಂದು ಚಮಚದಷ್ಟು, ಒಂದು ಚಮಚ ಮಸಾಲ ಪೌಡ್ರು. ಆಮೇಲೆ ಹಸಿ ಖಾರ, ಇದು ರುಬ್ಬಿರೋ ಅಂಥದ್ದು, ಮಿಕ್ಸಿಗೆ ಹಾಕ್ಕೊಂಡಿರೋದು ಹಸಿ ಖಾರ ಇದು.
ಆಮೇಲೆ ಕೊಬ್ಬರಿ ಹಾಕ್ತಾಯಿದ್ದೀನಿ, ಹಸಿ ಕೊಬ್ಬರಿ. ಇದನ್ನು ಮಿಕ್ಸರಿಗೆ ಹಾಕ್ಕೊಂಡು ಇಟ್ಕೊಂಡಿರೋವಂಥದ್ದು ಹಸಿ ಕೊಬ್ಬರಿ. ಮತ್ತು ಉಪ್ಪು 2 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ 1 ಸ್ಪೂನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಬೆಲ್ಲ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. ಆಮೇಲೆ ಹುಂಚೆಹಣ್ಣಿನ ರಸ ಈ ಥರ ಕಿವುಚ್ಬಿಟ್ಟು ಚೆನ್ನಾಗಿ ಹುಂಚೆಹಣ್ಣಿನ ರಸ ಹಾಕೋಬೇಕು ಇದಕ್ಕೆ. ಈ ಥರ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಂಚೆಹಣ್ಣಿನ ಹಾಕಿಟ್ಟಿದ್ದೆ, ಅದನ್ನು ಈ ಥರ ತೆಗಿತಾ ಇದ್ದೀನಿ ರಸ ಮಾತ್ರ. ಹುಂಚೆಹಣ್ಣಿನ ರಸ ಹಾಕಿದ ಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಈ ಥರ. ಇದು ಗಟ್ಟಿ ಇರೋದ್ರಿಂದ ಜಲ್ದಿ ಕಲಿಯಲ್ಲ, ಅದಕ್ಕೆ ಸ್ಪೂನಲ್ಲಿ ಈ ಥರ ಕಲಿಸ್ಕೋಬೇಕು. ಇದನ್ನ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೋಬೇಕೀಗ. ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕೋಣ. ಈಗ 2 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಈ ಎಣ್ಣೆ ಕಾದಿದೆ, ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೆಂಪಾಗಿದ ಮೇಲೆ ತೆಗೆದುಬಿಡೋದು ಅಷ್ಟೇ. ಇದನ್ನು ಹಾಕ್ತೀನಿ. ಇದು ಆಗಿದೆ, ಈ ಥರ ಕೆಂಪಾದರೆ ಸಾಕು. ಇದನ್ನು ಸ್ವಲ್ಪ ಇದನ್ನು ಕುದಿಸ್ಕೋಬೇಕು ಸ್ವಲ್ಪ, ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ರಿ. ಕೈ ಆಡಿಸ್ತಾ ಇರ್ಬೇಕು ಈ ಥರ ಚೆನ್ನಾಗಿ, ಇಲ್ಲಾಂದರೆ ತಳ ಹಿಡಿಯುತ್ತೆ ಬಿಟ್ರಿಗಿನ್ನ. ಅದಕ್ಕೆ ಈ ಥರ ಕೈ ಆಡಿಸ್ತಾ ಇರ್ರಿ ಸ್ವಲ್ಪ. ಈ ಥರ ಮಿಕ್ಸ್ ಮಾಡ್ತಾಯಿರ್ರಿ. ಒಂದು 2 ಕುದಿ ಬಂತು ಅಂದ್ಬಿಟ್ರೆ ಸಾಕು, ಚೆನ್ನಾಗಾಗ್ಬಿಡುತ್ತೆ ಅವಾಗ. ಈಗ ಹಸಿ ಹುಂಚೆ ಹಿಂಡಿರೋ ನೀರೆಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಕಲಿಬೇಕು. ಸ್ವಲ್ಪ ಹುಳಿ ವಾಸನೆ ಹಸಿ ವಾಸನೆ ಹೋಗುತ್ತೆ ಅದು ಕುದ್ದಾಗ. ಹಾಗಾಗಿ ಇದು ಚೆನ್ನಾಗಿ ಕುದಿಬೇಕು ಸ್ವಲ್ಪ. ಇದು ಕುದೀತಾ ಇದೆ, 5 ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ. ಈಗ ಹುಂಚೆಹಣ್ಣಿನ ರಸ ಹಾಕಿರೋದಕ್ಕೆ ಅದು ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಕುದಿಸ್ತಿದ್ದೀನಿ. ಈ ಥರ ಬರುತ್ತೆ ಕುದಿಬೇಕಾದ್ರೆ, ಹಸಿ ವಾಸನೆ ಎಲ್ಲ ಹೋಗಿರುತ್ತೆ ಈಗ ಇದು. ಅದನ್ನು ಸೊಪ್ಪಿನ ಸಾರು ರೆಡಿಯಾಗಿದೆ. ಇದಕ್ಕೆ 1 ಸ್ಪೂನಷ್ಟು ಮೇಲ್ಗಡೆ ತುಪ್ಪ ಹಾಕಿದ್ದೀನಿ. ತುಪ್ಪ ಯಾಕೆ ಅಂತಂದರೆ ಬಿಸಿ ರೊಟ್ಟಿ ಜೊತೆಗೆ ತುಪ್ಪ ಹಾಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಇದು. ಬಿಸಿ ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಮತ್ತು ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಹೇಗಾಗಿದೆ ಅಂತ ಕಮೆಂಟಲ್ಲಿ.